ದೊಡ್ಡಮ್ಮ,
ಅಣ್ಣಯ್ಯ,
ಸೋಮವಾರ ಶುಕ್ರವಾರ ಗದ್ದಿಗೆ ತೊಳೆಯವರಿಲ್ಲ.
ಹಾ ಹೌದು.
ಕಂಡಾಯವನ್ನ ತೊಳೆದು ಹೂವಂಬಾಳೆ ಮಾಡಿ ಪೂಜೆ ಮಾಡುವರಿಲ್ಲ ತಾಯಿ.
ಆ ಆ ಹೌದಮ್ಮ.
ಉತ್ತೂರು ದೇಶದಿಂದ ಹೊತ್ಕೊಂಡು ಬಂದಿರತಕ್ಕಂಥ ಮಂಟಪದ ಕಂಡಾಯವನ್ನ ಹೊತ್ಕೊಂಡು ಮೆರೆಯವರಿಲ್ಲ. ತಂಬೂರಿ ತಕ್ಕೊಂಡು ನಾಲ್ಕು ಮನೆ ಭಿಕ್ಷೆ ಮಾಡಿ ಈ ಮಠಕ್ಕೆ ತಂದು ಕೊಟ್ಟು ಬರ್ತಕ್ಕಂಥ ನನ್ನ ಭಕ್ತರಿಗೆ
ಆ ಆ ಶಿಶು ಮಕ್ಕಳು
ಅನ್ನದಾನ ನಡಿಬೇಕು.
ಆ ಹೌದು.
ಅದು ಅಲ್ಲದೆ ಈ ಮಠ ಮನೆಯಲ್ಲಿ ಸೋಮವಾರ ಶುಕ್ರವಾರ ಗದ್ದಿಗೆ ತೊಳೆದು ಪೂಜೆ ಮಾಡಿ
ಆ ಹೌದು.
ಕಂಡಾಯವ ತಂಬೂರಿ ಹೊತ್ತುಕೊಂಡು ಮೆರೆಯುವಂತ ಶಿಶು ಮಕ್ಕಳು ಈ ಮಠದಲ್ಲಿಲ್ಲ ತಾಯಿ.
ಹೌದಪ್ಪ.
ಅದಕ್ಕೆ ನಾಳೆ ಬರ್ತಕ್ಕಂಥದ್ದು ನರಮಾನವನ ಕಲಿ, ಆ ಹಾಳಾದ ಕಲಿ ನನ್ನ ಕಣ್ಣಿಂದ ನೋಡಲಾರೆ.
ಹಾ
ನಾನು ಪಾತಾಳ ಲೋಕಕ್ಕೆ ನಾನು ಮರೆಯಾಗಿ ಹೋಗಕ್ಕೂ ಮೊದಲೇ ನಾವು ಉತ್ತರ ದೇಶದಿಂದ ಹೊತ್ಕೊಂಡು ಬಂದಿರತಕ್ಕಂಥ ಈ ಕಂಡಾಯ ತಂಬೂರಿ ಹೊತ್ಕೊಂಡು ಮೆರೆಯತಕ್ಕಂಥ ಒಬ್ಬ ಶಿಶು ಮಗನನ್ನ ಪಡ್ಕೊಂಡು ಬಂದು ಆಮೇಲೆ ನಾವು ಯೋಗ ನಿದ್ರೆಯಲ್ಲಿ ಮರೆಯಾಗಬೇಕು ತಾಯಿ.
ಹೌದು. ಹಾ ಹೌದು. ಅಣ್ಣಯ್ಯ,
ಹ್ಮ್ ಅಣ್ಣಯ್ಯನವರ ಮಾತುಗಳ ಕೇಳಿ ಏನಂದ್ರಿ ಅಣ್ಣಯ್ಯ?
ಅಣ್ಣಯ್ಯ,
ಶಿಶುಮಗನ ಪಡ್ಕೊಂಡು ಬರ್ತೀನಿ ಅಂದ್ರಲ್ಲ, ಅಷ್ಟು ಸುಲಭ ಅಣ್ಣಯ್ಯ?
ಏಕೆ ದೊಡ್ಡಮ್ಮ?
ಏಕೆ ಅಂದ್ರೆ ಯಾವ ರಾಜ್ಯದಲ್ಲಿ, ಯಾವ ಜಾತಿ ಒಳಗೆ, ಯಾವ ಕುಲದವರನ್ನ ನೀವು ಕರ್ಕೊಂಡು ಬಂದು ಗುಡ್ಡನ್ನು ಬಿಟ್ಟು ಗುರುಮಣಿ ಕಟ್ಟಿ ನೀಲಗಾರನ ಮಾಡಿ ಪ್ರಪಂಚಕ್ಕೆ ದೇವರು ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ ಅಣ್ಣಯ್ಯ?
ಆ ಹೌದು. ಆ ಹೌದು. ಆ ದೊಡ್ಡಮ್ಮ, ಏನಣ್ಣಯ್ಯ?
ದೊಡ್ಡಮ್ಮ, ಯಾವ ರಾಜರ ಮಕ್ಕಳಿಂದು ಈ ಕಂಡಾಯ, ಈ ತಂಬೂರಿ, ಈ ಜಗಟೆ ನಮ್ಮ ಮುತ್ತಿನ ಜೋಳಿಗೆ ತಕ್ಕೊಂಡು ಮೆರೆಯೋದಕ್ಕೆ ಸಾಧ್ಯವಿಲ್ಲ.
ಆ ಮತ್ತಾರು ಅಣ್ಣಯ್ಯ?
ನೋಡವಾ,
ಆ
ಮಾರಪುರಿ ಪಟ್ಟಣ ಮರಳಿ ಗ್ರಾಮದಲ್ಲಿ ಹುಟ್ಟವನೇ ತಾಯಿ.
ಆಹಾ ಹೌದು. ಯಾರು ಅಣ್ಣಯ್ಯ?
ಆರು ಮಂದಿಗೂ ಕಿರಿಯವನು ಬಂಗಾರದ ಗೊಂಬೆ ಭಾಗ್ಯವುಳ್ಳ ಕೆಂಪಚಾರಿ.
ಹೌದೌದು.
ಆ ಭಾಗ್ಯವುಳ್ಳ ಕೆಂಪಚಾರಿ ಮಗನನ್ನ ಪಡ್ಕೊಂಡು ಬಂದು ಹೊರಗ ದೇವರು ನಾನಾಗಬೇಕು, ಮೆರೆಯುವಂತ ದೇವರನ್ನ ಪ್ರಪಂಚಕ್ಕೆ ಅವನನ್ನ ದೇವರು ಮಾಡ್ತೀನಿ ಅಂದ್ರಂತೆ.
ಹಾ ಅಣ್ಣಯ್ಯ,
ಇದು ಸಾಧ್ಯವೇ?
ಏಕಪ್ಪ?
ಎತ್ತವರು ಮಕ್ಕಳು ಕೊಡಲ್ಲ, ಬಿತ್ತವರು ಬೆಳೆ ಬಿಡಲ್ಲ, ಕಟ್ಟರ ಪುಣ್ಯಾತ್ಮರು ಯಾರು ಹಟ್ಟಿ ಬಿಟ್ಟುಕೊಡಲ್ಲ.
ನಿಜ.
ಎತ್ತವರಿಗೆ ಅಗಣ ಮುತ್ತಂತೆ.
ಹೌದಪ್ಪ, ನಿಜ.
ಆ ಕರಗಿದ್ರು ಸರಿಯೇ, ಆ ಅವ್ರ ಕುಂಟನಾಗ್ಲಿ, ಕುರುಡನಾಗ್ಲಿ, ಪೆದ್ದನಾಗ್ಲಿ, ಈ ಕೋಟಿ ಐಶ್ವರ್ಯಕ್ಕಿಂತ ಈ ಪ್ರಪಂಚದಲ್ಲಿ ದೊಡ್ಡ ಭಾಗ್ಯ ಅಂತಕ್ಕಂಥದ್ದೇ ಈ ಮಕ್ಕಳ ಭಾಗ್ಯ.
ಅವ್ರ ತಾಯಿಗೆ ಅವರೇ. ಆ ಹೌದು. ಹೌದು. ಹೌದಪ್ಪ.
ಆನೆಗಾತ್ರ ಹಣ ಇದ್ರೇನು, ಮೂಲೆಗಾತ್ರ ಮುತ್ತಿದ್ರೇನು, ಸಿರಿ ಸಂಪತ್ತು ಎಷ್ಟು ತುಂಬಿ ತುಳುಕಾಡಿದ್ರೆ ಏನಪ್ಪ ಪ್ರಯೋಜನ?
ಆ ಹೌದಪ್ಪ.
ಏಕೆ ಆ ಸಿರಿ ಸಂಪತ್ತಲ್ಲಿ ಓಡಾಡುವಂತ ಮಕ್ಕಳಿಲ್ಲದ ಮೇಲೆ ಎತ್ತಂತ ತಾಯಿನೋಗಿ ನಿನ್ನ ಮಗನ್ ಕೊಡವಾ, ನಿನಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂದ್ರೆ ಆ ತಾಯಿ ಮಕ್ಕಳು ಕೊಡೋದು ನಿಜವೇ?
ಆ ಹೌದು. ಆ ಇಲ್ಲ.
ತಾಯಿ ದೊಡ್ಡಮ್ಮ, ಯಾರ ಮಗನನ್ನ ಯಾರು ಕೊಡಲ್ಲ, ಆ ಭಕ್ತಿಯುಳ್ಳ ಮುದ್ದಮ್ಮ.
ಅಣ್ಣಯ್ಯ. ಅಣ್ಣಯ್ಯ.
ಹ್ಮ್ ನಿನ್ನ ನಿಂದಿಸ್ತವರ ಮನೆಯ.